ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಕೂಡ ಈರುಳ್ಳಿ ಬೆಲೆ ಜಾಸ್ತಿನೇ ಇದೆ. ನಿನ್ನೆ ಏನು ನೀವು ಚೆಕ್ ಮಾಡಿ ನೋಡಿದ್ರಲ್ವಾ, ಸೇಮ್ ಇವತ್ತು ಕೂಡ ಜಾಸ್ತಿ ಆಗಿದೆ ಈ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು. ಇದೇ ರೀತಿ ಕಡಿಮೆ ಅರೈವಲ್ಸ್ ಬಂದರೆ ಮಾತ್ರನೇ ಈರುಳ್ಳಿ ರೇಟು ಜಾಸ್ತಿ ಆಗೋಂತಹ ಚಾನ್ಸಸ್ ಇದೆ. ನೀವು ಎವ್ರಿ ಡೇ ಅರೈವಲ್ಸ್ನ ನೀವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಎವ್ರಿ ಡೇ ನಮ್ಮ ವಿಡಿಯೋದಲ್ಲಿ ಹಾಕಿರುವಂತಹ ಕರ್ನಾಟಕದ ಆನಿಯನ್ಗೆ ಏನು ರೇಟ್ ಇದೆ, ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ಇದೆ, ಮತ್ತು ಸೈಜ್ ವೈಸ್ಗಳ ಮೇಲೆ ರೇಟ್ ನಾನು ಮೆನ್ಷನ್ ಮಾಡಿಬಿಟ್ಟು ವಿಡಿಯೋ ಕೊನೆಯಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಲ್ವ, ಅದನ್ನು ನೀವು ಎವ್ರಿ ಡೇ ಚೆಕ್ ಮಾಡಬೇಕಾಗತ್ತೆ. ಎವ್ರಿ ಡೇ ಎವ್ರಿ ವಿಡಿಯೋದಲ್ಲಿ ನೀವು ಚೆಕ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 12/8/2025 ಮಂಗಳವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಇವತ್ತು ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಮತ್ತು ಶುಂಠಿ ರೇಟು ಜಾಸ್ತಿನೇ ಇದೆ. ಏನು ನೀವು ಡೈಲಿ ನೋಡ್ತಿದ್ರಲ್ವ, ಹಾಗೆಯೇ ಇವತ್ತು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಶುಂಠಿ ಮತ್ತು ಆಲೂಗಡ್ಡೆಗೆ ಜಾಸ್ತಿನೇ ನಡೀತಿದೆ. ಹಾಗೆಯೇ ಬೆಳ್ಳುಳ್ಳಿ ವಿಡಿಯೋ ಕೂಡ ಇದರಲ್ಲೇ ಇದೇ ವಿಡಿಯೋದಲ್ಲೇ ಇದೆ, ನೀವು ಚೆಕ್ ಮಾಡಬಹುದು. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಕೇವಲ 30 ರೂಪಾಯಿ ಕೆಜಿ ಇದೆ. 30 ರೂಪಾಯಿಂದ ಶುರುವಾಗ್ತಿದೆ ಬೆಳ್ಳುಳ್ಳಿ ರೇಟು. ತುಂಬ ಕಡಿಮೆ ರೇಟಿಗೆ ಬೆಳ್ಳುಳ್ಳಿ ಸ್ಟಾರ್ಟ್ ಆಗ್ತಿದೆ ನೋಡಬಹುದು. ಚಿಕ್ಕ ಸೈಜಲ್ಲಿ ಇರುವಂತಹದಕ್ಕೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. 40 ರೂಪಾಯಿ ಕೆಜಿ ಇದೆ ನೋಡಬಹುದು. ಇದು 40 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು 55 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಇದೆ ನೋಡಬಹುದು. ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ 55 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಪ್ರತಿಯೊಂದನ್ನು ನೀವು ಗಮನಿಸ್ಬಿಟ್ಟು ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಗ್ರಾಹಕರಾಗಿದ್ದರೆ, ರೈತರಾದರೆ ನೀವು ಬೆಳೆದಿರುವಂತಹ ಬೆಳೆ ಇದೇ ರೇಟಿಗೆ ಹೋಗುತ್ತಾ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಬೇಕಾಗತ್ತೆ. ಇದು 55 ರೂಪಾಯಿ ಕೆಜಿ ಇದೆ. ರೈತರು ಎವ್ರಿ ಡೇ ವಿಡಿಯೋಗಳನ್ನ ನೀವು ಚೆಕ್ ಮಾಡಬೇಕಾಗತ್ತೆ. ಇದು 70 ರೂಪಾಯಿ ಕೆಜಿ ಇದೆ ನೋಡಬಹುದು. 70 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಯಾರಿಗೆಲ್ಲ ಬೇಕು ಅಂದರೂ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಇದು 85 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇವಾಗ ಬೆಳ್ಳುಳ್ಳಿ ರೇಟು ಮೀಡಿಯಮಲ್ಲೇ ಇದೆ, ಏನು ಜಾಸ್ತಿನೂ ಆಗ್ತಿಲ್ಲ ಮತ್ತು ಕಡಿಮೆನೂ ಆಗ್ತಾ ಇಲ್ಲ. ಏನೊಂದು 70, 80, 90, 100 ರೂಪಾಯಿ ಟಾಪ್ ರೇಟ್ ನಡೀತಿತ್ತಲ್ವ, ಅದೇ ರೇಂಜಲ್ಲೇ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟು. 90 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋವಂಥದ್ದು ಪ್ರತಿಯೊಂದು ಅಷ್ಟೇ. ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲದೂ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಅಂಗಡಿ ಹಾಕಬೇಕು ಅಥವಾ ಅಂಗಡಿ ಇರೋರು ನೀವು ಹೋಲ್ಸೇಲ್ ರೇಟಲ್ಲಿ ಬಂದು ತೊಗೊಂಡು ಹೋಗ್ತೀನಿ ಅಂದರೆ ಬಂದು ತೊಗೊಂಡು ಹೋಗಬಹುದು. ನೋಡಿದ್ರಲ್ವಾ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಆಗಿತ್ತು. ಇವತ್ತು ಕೇವಲ 30 ರೂಪಾಯಿಂದ 90 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಯಾರಿಗೆಲ್ಲ ಬೇಕು ಅಂದವರು ಈ ರೇಟಲ್ಲಿ ಬಂದು ಕೊಂಡ್ಕೊಂಡು ಹೋಗಬಹುದು. ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ನೋಡಬಹುದು. ಕೇವಲ 13 ರೂಪಾಯಿ ಕೆಜಿ ಇದೆ. ಇದು ಕೂಡ 13 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1300 ರೂಪಾಯಿ ಆಗತ್ತೆ.
ಯಾರೆಲ್ಲ ನೋಡ್ತಾ ಇದ್ದೀರಲ್ವ, ನಿಮಗೆ ಬೇಕಾದರೆ ಕಾಲ್ ಮಾಡಿ ಇವಾಗನೇ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಇದು ಕೂಡ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಬೇಕಾದವರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಫ್ರೆಶ್ ಆಗಿದೆ ನೋಡ್ಬೋದು. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ನಿಮಗೆ ಆಲೂಗಡ್ಡೆ. ಬೇಕಾದವರು ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. 14 ರೂಪಾಯಿ ಕೆಜಿ ಇದೆ. ನನಗೊಬ್ರು ಕಮೆಂಟ್ ಮೂಲಕ ಕೇಳಿದರೆ, ಮೇಡಮ್ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಹೇಗೆ ಏನು ಅಂತ ಕೇಳ್ತಾಯಿದ್ರು. ಸೊ ನೋಡಬಹುದು, ಹೋಲ್ಸೇಲ್ ರೇಟಲ್ಲಿ ನಿಮಗೆ ಮಾರ್ಕೆಟಲ್ಲಿ ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಸಿಗ್ತಾ ಇದೆ. ನೀವು ಬಂದು ಇಲ್ಲಿ ಬಂದು ನೀವು ಕೊಂಡ್ಕೊಂಡು ಹೋಗಿ ನೀವು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕಡಿಮೆ ರೇಟಿಗೆ ಸಿಗ್ತಾ ಇರುವಾಗ ನೀವು ಬಂದು ಕೊಂಡ್ಕೊಂಡು ಹೋಗಬೇಕಾಗತ್ತೆ. ಇದು 20 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ನೀವು ಎವ್ರಿ ವೀಡಿಯೋಗಳನ್ನ ನೋಡ್ತಾ ಇರಿ, ಯಾವಾಗ ರೇಟ್ ಕಡಿಮೆ ಇರುತ್ತಲ್ವ ಆ ಟೈಮಲ್ಲಿ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಬೇಕಾಗಿರುವಂತಹ ಸ್ಥಳಕ್ಕೆ ನೀವು ಕಳಿಸ್ಕೊಳ್ಬಹುದು. ಇದು 27 ರೂಪಾಯಿಗೆ ಒಂದು ಕೆಜಿ, ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ ಆಗುತ್ತೆ. ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಚೆಕ್ ಮಾಡಬಹುದು. ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ ನೀವು ವಾಟ್ಸಪ್ ಮೂಲಕನೂ ನಿಮ್ಮ ಏನು ಇಶ್ಯೂ ಇದೆಯೋ ಅದನ್ನ ನೀವು ತಿಳಿಸ್ಕೊಡ್ಬಹುದು. ಹಾಗೆಯೇ ಕಮೆಂಟ್ ಮೂಲಕನೂ ಕೂಡ ನಿಮ್ಮ ಕ್ವಶನನ್ನು ಕೇಳಬಹುದು. 27 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು. ಆಲೂಗಡ್ಡೆ ರೇಟ್ ಕೂಡ ಸೇಮ್ ಜಾಸ್ತಿನೇ ಇದೆ. ಅದರಲ್ಲೂ ಸ್ಪೆಷಲಾಗಿ ಬೆಳೆದಿರುವಂತಹ ಹೊಸ ತಳಿ ಇದು ಪೆಪ್ಸಿ ಆಲೂಗಡ್ಡೆ. ಈ ಆಲೂಗಡ್ಡೆಗೆ ಒಂದೊಳ್ಳೆ ರೇಟ್ ನಡೀತಾ ಇದೆ. ಯಾರೆಲ್ಲ ಬೆಳೆದಿರುವಂತಹ ಈ ಆಲೂಗಡ್ಡೆ ಬೆಳೆದಿರುವಂಥವರು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಹಾಗೆಯೇ ಚಿಪ್ಸ್ ಆಲೂಗಡ್ಡೆ ಕೂಡ ನಿಮಗೆ ಸಿಗತ್ತೆ. ಒಂದು ಹೋಲ್ಸೇಲ್ ರೇಟಲ್ಲಿ ನೀವು ತೊಗೊಂಡು ಹೋಗ್ಬಿಟ್ಟು ಚಿಪ್ಸ್ ಮಾಡುವಂಥವರು ಚಿಪ್ಸ್ ಕೂಡ ಯೂಸ್ ಮಾಡ್ಕೊಬಹುದು. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ನೋಡಬಹುದು, ಪೀಸ್ ಪೀಸ್ ಆಗಿರುವಂತಹ ಶುಂಠಿ ಚಕ್ಕೆ ಇದಕ್ಕೇನೆ 11 ರೂಪಾಯಿ ಕೆಜಿ ಇದೆ, 1100 ರೂಪಾಯಿ ಆಗುತ್ತೆ. ನಿಮಗೆ 60 ಕೆಜಿ ಬೇಕು ಅಂದರೆ 900 ರೂಪಾಯಿ ಆಗುತ್ತೆ. ನೋಡಬಹುದು, ಯಾಕೆ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಂದರೆ ಕಡಿಮೆ 60 ಕೆಜಿದು ಅಟ್ಲೀಸ್ಟ್ ನಿಮಗೆ 60 ಕೆಜಿಗೆ ಎಷ್ಟಾಗತ್ತೆ ಅನ್ನೋದು ಗೊತ್ತಾದರೆ ನೀವು ಕೂಡ ಬಂದು ಕೊಂಡ್ಕೊಂಡು ಹೋಗಬಹುದು. ಇದು 20 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ನೋಡಬಹುದು, 2000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಕೇವಲ ನಿಮಗೆ 20 ರೂಪಾಯಿಗೆ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಶುಂಠಿ ರೇಟು ಕೂಡ ನೀವು ನೋಡಬಹುದು, ಜಾಸ್ತಿನೇ ಇದೆ. ಪೀಸ್ ಪೀಸ್ ಚಕ್ಕೆ ಶುಂಠಿಗೆ ಮಾತ್ರನೇ ಕಡಿಮೆ ಇದೆ. 20 ರೂಪಾಯಿ, 25, 30 ರೂಪಾಯಿ ಅದೇ ಆಗುತ್ತೆ. 55 ರೂಪಾಯಿ ಕೆಜಿ ಇದೆ, 5500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ದೊಡ್ಡ ಹಲ್ಲೆ ಇದು. ಈ ರೀತಿ ಇರುವಂತಹ ಶುಂಠಿ ನೀವೇನಾದರೂ ಬೆಳೆದಿದ್ರೆ ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಒಳ್ಳೆ ರೇಟ್ ಇದೆ ಇವಾಗ. ಇದು 58 ರೂಪಾಯಿ ಒಂದು ಕೆಜಿ, 5800 ರೂಪಾಯಿ ಆಗುತ್ತೆ. ನಿಮಗೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತೊಗೊಂಡು ಹೋಗ್ತೀನಿ, 60 ಕೆಜಿ ಬ್ಯಾಗ್ ತೊಗೊಂಡು ಹೋಗ್ತೀನಿ ಅಂದರೆ 3500 ರೂಪಾಯಿ ಆಗುತ್ತೆ. ನೋಡಬಹುದು, 3500 ರೂಪಾಯಿಗೆ ನಿಮಗೆ 60 kgಯ ಬ್ಯಾಗ್ ಸಿಗ್ತಾ ಇದೆ. ನಾವು ವಾಟ್ಸಪ್ಪಲ್ಲಿ 60 kgಯ ಬ್ಯಾಗಿಗೆ ಎಷ್ಟಾಗತ್ತೆ ಅನ್ನೋದನ್ನ ಮೆನ್ಷನ್ ಮಾಡಿರ್ತೀವಿ, ನೋಡಬಹುದು. ಎಲ್ಲದನ್ನು ಅಷ್ಟೇ, ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಮಾತ್ರ 60 kg ಮತ್ತು ಉಳಿದಿದ್ದೆಲ್ಲ 50 kgಯ ಬ್ಯಾಗಿಗೆ ಎಷ್ಟಾಗತ್ತೆ ಅಂತ ಮೆನ್ಷನ್ ಮಾಡಿರ್ತೀವಿ. ಇದು 61 ರೂಪಾಯಿ kg ಇದೆ. ಇದು ಒಂದು ಕ್ವಿಂಟಲ್ಗೆ 6100 ರೂಪಾಯಿ ಆಗುತ್ತೆ. ನೋಡಬಹುದು, 6100 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನೀವು ತೊಗೊಬೇಕಾಗತ್ತೆ. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಯಾವುದೇ ಒಂದು ಮಾರ್ಕೆಟ್ನಲ್ಲಿ ನೀವು ಎಲ್ಲೇ ಇದ್ರೂ ಗ್ರಾಹಕರು ಶುಂಠಿ ಕೊಂಡ್ಕೊಳ್ಳುವಂತಹ ಗ್ರಾಹಕರು ನೋಡಿಕೊಂಡು ತಗೊಳ್ಳಿ. ಯಾಕಂದರೆ ಇವಾಗ ರೇಟು ಜಾಸ್ತಿ ಇದೆ ಶುಂಠಿಗೆ. ಸೊ ಗ್ರಾಹಕರು ಆಗಿರ್ಬೋದು ಅಥವಾ ನೀವು ಗ್ರಾಹಕರೆಲ್ಲ ರೈತರೆಲ್ಲ ನಾರ್ಮಲ್ಲಾಗಿ ನಾವು ಅಂಗಡಿ ಹೋಗಿ ತೊಗೊಳ್ತೀವಿ ಅಂದ್ರೂ ಕೂಡ ಶುಂಠಿ ರೇಟು ಇವಾಗ ಜಾಸ್ತಿನೇ ಇದೆ. ಸೊ ಎಲ್ಲದನ್ನೂ ಗಮನದಲ್ಲಿಟ್ಕೊಳ್ಳಿ. ಮಾರ್ಕೆಟಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬೇಕಾಗತ್ತೆ. ಎವ್ರಿ ಡೇ ವೀಡಿಯೋಗಳನ್ನ ನೀವು ವೀಕ್ಷಣೆ ಮಾಡಬೇಕಾಗತ್ತೆ ನೋಡಿಕೊಂಡು. ಹಾಗೆ ವೀಡಿಯೋಗಳನ್ನ ನೋಡ್ತಾ ವೀಡಿಯೋನ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 13 ರೂಪಾಯಿ kg ಇದೆ, 1300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟು ಇದಾಗಿದೆ. ಕೇವಲ ನಿಮಗೆ 13 ರೂಪಾಯಿಗೆ ನೋಡಬಹುದು ಎಷ್ಟು ಫ್ರೆಶ್ ಆಗಿದೆ. ಸ್ಮಾಲ್ ಸೈಜ್ ಆಗಿರಬಹುದು, ಆದರೆ ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ಸೈಜ್ಗಳು ಕೂಡ ಚೆನ್ನಾಗೇ ಇದ್ದಾವೆ ನೋಡಬಹುದು. ಇದು ಕೂಡ ನಿಮಗೆ 14 ರೂಪಾಯಿ kg ಸಿಗ್ತಾ ಇದೆ, 1400 ರೂಪಾಯಿ ಆಗುತ್ತೆ. ಪ್ರತಿಯೊಂದನ್ನು ನೀವು ಗಮನಿಸ್ಬಿಟ್ಟು ತೊಗೊಂಡು ಹೋಗಬೇಕಾಗತ್ತೆ. ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ವಿಡಿಯೋಗಳನ್ನ ಕೊನೆ ತನಕ ನೋಡಿ, ನಿಮಗೂ ಕೂಡ ಗೊತ್ತಾಗತ್ತೆ. ವಿಡಿಯೋ ನೋಡಿದ್ರೇ ಗೊತ್ತಾಗೋದು. ಹಾಗೆಯೇ ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 14 ರೂಪಾಯಿ kg ಇದೆ, 1400 ರೂಪಾಯಿ ಆಗುತ್ತೆ. ನಿಮಗೆ 50 kg bag ಬೇಕು ಅಂದರೆ 700 ರೂಪಾಯಿ ಆಗುತ್ತೆ. ನೋಡಬಹುದು, 700 ರೂಪಾಯಿಗೆ 1 kg ಸಾರಿ 50 kg bag ಸಿಗ್ತಾ ಇದೆ. ನೋಡಿಕೊಂಡು ನೀವು ತಗೊಂಡು ಹೋಗಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಹೋಲ್ಸೇಲ್ ರೇಟಲ್ಲಿ ತಗೊಂಡು ಹೋಗಬಹುದು. ಬಿಸ್ನೆಸ್ ಶುರು ಮಾಡೋರು ನೀವು ಕೂಡ ತಗೊಂಡು ಹೋಗ್ಬಿಟ್ಟು ಇಂಪ್ರೂವ್ ಮಾಡ್ಕೊಬಹುದು ನಿಮ್ಮ ಬಿಸ್ನೆಸ್ನ. ಇದು 15 ರೂಪಾಯಿ kg ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇದು ನೋಡ್ಬೋದು, ಈರುಳ್ಳಿ ಫ್ರೆಶ್ ಆಗಿದೆ. ಹಾಗಾಗಿ ನಿಮಗೆ ಈರುಳ್ಳಿನ ಕೊಂಡ್ಕೊಂಡವರಿಗೆ ಏನು ಜಾಸ್ತಿ ಏನು ಖರ್ಚೇನೂ ಆಗಲ್ಲ ಒಂದು, ಮತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿನ ನೀವು ಕೊಂಡ್ಕೊಂಡು ಹೋಗಬಹುದು ಕಡಿಮೆ ರೇಟಲ್ಲಿ. ನೋಡ್ಬೋದು, ಇದು 24 ರೂಪಾಯಿ kg ಇದೆ. ನಿಮ್ಮನ್ನೇ ಹೇಳಿದೆ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ. ಹೌದು, ಜಾಸ್ತಿ ಆಗಿದೆ. 24 ರೂಪಾಯಿ ಒಂದು kg ಸಿಗ್ತಾ ಇದೆ. ಇದು ಮಹಾರಾಷ್ಟ್ರ ಈರುಳ್ಳಿ ಆದರೆ 24 ರೂಪಾಯಿ ಇದೆ. ಮಹಾರಾಷ್ಟ್ರ ಈರುಳ್ಳಿನೇ 24 ಅಂದರೆ ಕರ್ನಾಟಕದ ಈರುಳ್ಳಿ ಕೂಡ ರೇಟು ಜಾಸ್ತಿನೇ ಆಗಿರುತ್ತೆ. ನಿಮಗೆ ಕರ್ನಾಟಕದ ಈರುಳ್ಳಿ ಇಷ್ಟು ದಿನ ನಿಮಗೆ 15-16 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವಾಗ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟು ಟಾಪ್ ರೇಟ್ ನಡೆದಿದೆ ಅಂತ ಹೇಳಿ ನಾವು ಸೈಜ್ ವೈಸ್ಗಳ ಮೇಲೆ ರೇಟ್ ನೋಡ್ತೀವಲ್ವ, ಆ ಲಿಸ್ಟಲ್ಲಿ ನಾವು ನೋಡಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಮಾರ್ಕೆಟ್ನ ಈರುಳ್ಳಿ ವಿಡಿಯೋ ಆಗಿತ್ತು. ಈರುಳ್ಳಿ ವಿಡಿಯೋದಲ್ಲಿ ನಿಮಗೆ 13, 12, 10 ರೂಪಾಯಿಂದನೂ ಶುರುವಾಗತ್ತೆ ಮಾರ್ಕೆಟ್ನಲ್ಲಿ.
ಹಾಗೆಯೇ ನಿಮಗೆ 24 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಈರುಳ್ಳಿಗೆ. ಯಾರೆಲ್ಲ ಗ್ರಾಹಕರು ಆಗಿರ್ಬೋದು, ರೈತರೇ ಆಗಿರ್ಬೋದು, ವಿಡಿಯೋ ನೋಡ್ತಿದ್ರಲ್ಲ, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ರೈತರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈರುಳ್ಳಿ ರೇಟು. ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ನಿಧಾನದಿಂದ ನಿನ್ನ ಇದೇ ರೀತಿ ಇವತ್ತು ಅರೈವಲ್ಸ್ ಕಡಿಮೆ ಬಂದಿದೆ. ಇವತ್ತು ನೆಕ್ಸ್ಟು ನಾಳೆ ನಾಡಿದ್ದೆಲ್ಲ ಅರೈವಲ್ಸ್ ಕಡಿಮೆನೇ ಬಂದರೆ, ಒಂದು ವಾರ 2 ವಾರ ಕಡಿಮೆ ಬಂದರೆ ನಿಜವಾಗ್ಲೂ ಈರುಳ್ಳಿ ರೇಟು ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇವತ್ತಿನ ಅರೈವಲ್ಸ್ ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು 37,328 ಬ್ಯಾಗ್ಸ್ ಬಂದಿದೆ ಈರುಳ್ಳಿ. ಹಾಗೆಯೇ ಪೊಟ್ಯಾಟೊ 29,274 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 2,284 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ 280 ಬ್ಯಾಗ್ಸ್ ಬಂದಿದೆ. ನೋಡಬಹುದು ಎಷ್ಟು ವೆಹಿಕಲ್ಸ್ ಬಂದಿದೆ ಅಂತ. ನೀವು ನಿನ್ನೆ ಅರೈವಲ್ಸ್ನ ಚೆಕ್ ಮಾಡಬೇಕು. ನಿನ್ನೆ ಅರೈವಲ್ಸ್ ಕೂಡ ಕಡಿಮೆನೇ ಬಂದಿದೆ. 25,000ಕ್ಕಿಂತನೂ ಕಡಿಮೆ ಬ್ಯಾಗ್ಸ್ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ ಈರುಳ್ಳಿ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ 37,000 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಡೈಲಿ ಡೈಲಿ ನಿನ್ನ ಕಡಿಮೆ ಒಂದು ವೀಕ್ ಕಾದು ನೋಡಬೇಕಾಗತ್ತೆ. ಇದೇ ರೀತಿಯೇ ಕಡಿಮೆ ಬಂದರೆ ರೇಟು ಜಾಸ್ತಿ ಆಗುವಂತಹ ಚಾನ್ಸಸ್ಸು ಇರುತ್ತೆ ಈರುಳ್ಳಿಗೆ. ಇವತ್ತೇ ನಿನ್ನೆ ಇವತ್ತೇ 18 ರೂಪಾಯಿ 19 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಕರ್ನಾಟಕದ ಆನಿಯನ್ಗೆ. ನಿಮಗೆ ಕೇವಲ 15-16 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವತ್ತು ನಿನ್ನೆಯಿಂದ 2 ರೂಪಾಯಿ ಜಾಸ್ತಿ ಆಗಿದೆ. ಇದೇ ರೀತಿಯೇ ನಾವು ವೆಯ್ಟ್ ಮಾಡಿಬಿಟ್ಟು ನೋಡಿಕೊಂಡು ಮಾರಬೇಕಾಗತ್ತೆ. ಹಾಗೆಯೇ ಯಾರೆಲ್ಲ ಶುಂಠಿ ಬೆಳೆದಿರುವಂಥ ರೈತರು, ನೀವು ಬೆಳೆದಿರುವಂಥ ಶುಂಠಿ ಪೀಸ್ ಪೀಸು ಚಕ್ಕೆ ಶುಂಠಿ ಇದ್ರೂ ಪರವಾಗಿಲ್ಲ. ಹಾಗೆಯೇ ಒಳ್ಳೆ ರೀತಿಯ ಬಿಗ್ ಸೈಜಲ್ಲಿ ಇರುವಂಥ ಶುಂಠಿನ ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಈ ತಕ್ಷಣವೇ ನೀವು ಕಾಲ್ ಮಾಡಿಬಿಟ್ಟು ನೀವು ಯಾವ ಊರಿಂದ ಬರ್ತಾ ಇದ್ದೀರಾ, ಎಷ್ಟು ಕ್ವಿಂಟಲ್ ತರ್ತಾ ಇದ್ದೀರಾ ಎಲ್ಲನೂ ಮಾಹಿತಿಗಳನ್ನ ಕೊಡಿ. ಅದ್ರ ಜೊತೆಗೆ ನೀವು ಕೂಡ ಮಾರ್ಕೆಟಲ್ಲಿ ತಗೊಬಂದು ಮಾರಬಹುದು. ನೋಡಬಹುದು, ನಿಮಗೆ 60, 61, 62 ಈ ರೇಂಜಲ್ಲೇ ಟಾಪ್ ರೇಟ್ ನಡೀತಾ ಇದೆ ಶುಂಠಿಗೆ. ಹಳೆ ಶುಂಠಿನೇ ಇರ್ಬೋದು ಅಥವಾ ಹೊಸ ಶುಂಠಿನೇ ಇರಬಹುದು, ನೀವು ಕೂಡ ತಗೊಬಂದು ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟು ನಿಮಗೆ ಬೇಡ. ಇವಾಗ ನಾವು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ, ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಇದರಲ್ಲಿ ಕರ್ನಾಟಕದ ಆನಿಯನ್ಗೆ ಎಕ್ಸ್ಟ್ರಾ ಸೂಪರ್ ಸೈಜ್ ಇದ್ದಲ್ಲಿ 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಿದೆ. ನಿನ್ನೆನೂ ಅಷ್ಟೇ 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಾ ಇತ್ತು. ಇವತ್ತು ಸೇಮ್ ರೇಟು 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಿದೆ. 16 ರೂಪಾಯಿಂದ 18 ರೂಪಾಯಿ ತನಕ. ಒಂದು 2 ಡೇಸ್ ಬ್ಯಾಕು ನಿನ್ನೆ ಅಲ್ಲ ಮೊನ್ನೆ ನಿಮಗೆ 15, 14, 15, 16 ಟಾಪ್ ರೇಟ್ ನಡೀತಾ ಇತ್ತು. 1400, 1500, 1600 ಲಾಸ್ಟ್ ಇತ್ತು. ಇವತ್ತು 1600ರಿಂದ 1800 ರೂಪಾಯಿ ತನಕ ನಡೀತಾ ಇದೆ. ಇದನ್ನು ಗಮನಿಸಬೇಕಾಗತ್ತೆ ರೈತರು. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1300ರಿಂದ 1500 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1200 ರೂಪಾಯಿ ತನಕ ನಡೀತಿದೆ. ನೋಡಬಹುದು, ಇದಿಷ್ಟು ಇವತ್ತಿನ ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಈರುಳ್ಳಿ ಬಂದಿದೆ. ಅದು 3000 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ 800 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಅದರಲ್ಲಿ ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ಇವತ್ತು ಚೆಕ್ ಮಾಡ್ತಾ ಹೋಗೋಣ. ಎಕ್ಸ್ಟ್ರಾ ಸೂಪರ್ ಸೈಜು ಇದ್ದಲ್ಲಿ 2100 ರೂಪಾಯಿಂದ 2300 ರೂಪಾಯಿ ತನಕ ನಡೀತಿದೆ. ಬಿಗ್ ಸೈಜಲ್ಲಿ 1800 ರೂಪಾಯಿಂದ 2000 ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಿದೆ. ಮೀಡಿಯಮ್ಮು 1200 ರೂಪಾಯಿಂದ 1400 ರೂಪಾಯಿ ತನಕ ನಡೀತಿದೆ. ಗೊಲ್ಟ 900 ರೂಪಾಯಿಂದ 1100 ರೂಪಾಯಿ ತನಕ ನಡೀತಿದೆ. ಗೊಲ್ಟಿ 400 ರೂಪಾಯಿಂದ 600 ರೂಪಾಯಿ ತನಕ ನಡೀತಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 300 ರೂಪಾಯಿಂದ 600 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1000 ರೂಪಾಯಿಂದ 1500 ರೂಪಾಯಿ ತನಕ ನಡೀತಿದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ 1400 ರೂಪಾಯಿಂದ 1700 ರೂಪಾಯಿ ತನಕ ನಡೀತಿದೆ. ನೋಡಿದ್ರಲ್ವಾ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಇಲ್ಲಿವರೆಗೂ ನೀವು ಗಮನಿಸಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಗೈಸ್, ಇನ್ನೊಂದು ವಿಷಯ ಏನಂದರೆ, ನಾನೇನು ನಿಮಗೆ ವೀಡಿಯೋದಲ್ಲಿ ಅಮೌಂಟನ್ನು ಮೆನ್ಷನ್ ಮಾಡಿಬಿಟ್ಟು ವೀಡಿಯೋಗಳನ್ನ ಹಾಕ್ತೀವಲ್ವ, ಅದು ಅವತ್ತಿನ ದಿನದ್ದೇ ವೀಡಿಯೋಗಳು ಆಗಿರತ್ತೆ. ನಾನಿಲ್ಲಿ ಸೈಜ್ ವೈಸ್ಗಳ ಮೇಲೆ ರೇಟು ಮತ್ತು ಕರ್ನಾಟಕದ ಆನಿಯನ್ಗೆ ರೇಟ್ ಹೇಳ್ತಾ ಇರ್ತೀನಲ್ವ, ಈ ಟೈಮಲ್ಲಿ ನಾನು 1 ಆರ್ 2 ವೀಡಿಯೋಸ್ಗಳು ನಾನು ಹಳೇದು ಅಂದರೆ ನಿನ್ನೆದು ಮೊನ್ನೆದು ಹಾಕಿರ್ತೀನಿ. ಸೊ ಹಾಗಾಗಿ ನೀವೇ ತಪ್ಪು ತಿಳ್ಕೊಳ್ಬೇಡಿ, ಇದು ನಿನ್ನೆ ವೀಡಿಯೋ ಅಥವಾ ಮೊನ್ನೆ ವೀಡಿಯೋ ಅಂತ. ಇದು ಯಾವುದೇ ರೀತಿಯ ನಿನ್ನೆ ಮೊನ್ನೆ ವೀಡಿಯೋಗಳಲ್ಲ. ಅಲ್ಲಿ ಏನು ನಿಮಗೆ ಅಮೌಂಟ್ಗಳನ್ನ ತಿಳಿಸ್ತೀವಲ್ವ, ಸೇಮ್ ರೇಟು ಮತ್ತು ವೀಡಿಯೋಗಳನ್ನ ಹಾಕ್ತಾ ಇರ್ತೀವಲ್ವ, ಅದು ಸೇಮ್ ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆಯೋ ಅನ್ನೋದನ್ನೇ ನಾವು ಹಾಕಿರೋದು. ಇಲ್ಲಿ ಮಾತ್ರನೇ ನಾನು ಒಂದು ಎರಡು ವೀಡಿಯೋ, 1 ಆರ್ 2, ಒಂದು ತಪ್ಪಿದ್ರೆ ಎರಡು ವೀಡಿಯೋಗಳನ್ನ ಬೇರೆ ವೀಡಿಯೋಗಳನ್ನ ಸೇರಿಸಿರ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಹಳೆ ವೀಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಲ್ಲ. ಸೊ ಇದಿಷ್ಟು ಇವತ್ತಿನ ಮಾರ್ಕೆಟ್ಗೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆಯೇ ಯಾರೆಲ್ಲ ರೈತರೇ ಆಗಿರ್ಬೋದು, ಗ್ರಾಹಕರೇ ಆಗಿರ್ಬೋದು, ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ವಾಟ್ಸಪ್ ಮೂಲಕನೋ ಅಥವಾ ನೀವು ಕಮೆಂಟ್ ಮೂಲಕನೋ ಅಥವಾ ಕಾಲ್ ಮಾಡಿನೋ ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ನೀವು ಕೂಡ ಜಾಯ್ನ್ ಆಗಿ, ಹಾಗೆಯೇ ನಂಬರ್ಗೆ ಕಾಲ್ ಮಾಡಿಬಿಟ್ಟು, ಇಲ್ಲಾಂದರೆ ಅದೇ ನಂಬರ್ಗೆ ಹಾಯ್ ಅಂತ ಒಂದು ಮೆಸೇಜ್ ಮಾಡಿ, ಸೇಮ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾವು ಗ್ರೂಪಲ್ಲಿ ಆ್ಯಡ್ ಮಾಡ್ತೀವಿ. ನಿಮಗೆ ಕ್ಲಿಕ್ ಮಾಡಿ ಜಾಯ್ನ್ ಆಗೋಕ್ಕೆ ಆಗಿಲ್ಲ ಅಂದರೆ ಹಾಯ್ ಅಂತ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ಕ್ಲಿಕ್ ಮಾಡಿ ನಾವು ನಿಮ್ಮ ನಂಬರ್ನ ಅದು ನಮ್ಮ ಗ್ರೂಪ್ಗೆ ಜಾಯಿನ್ ಮಾಡ್ತೀವಿ. ನೀವು ಕೂಡ ಎವ್ರಿ ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆನೆ ಎಲ್ಲ ವೀಡಿಯೋಗಳನ್ನ ನೀವು ಚೆಕ್ ಮಾಡಬಹುದು, ಬೇಕಾದವರು ಕೊಂಡ್ಕೊಳ್ಬಹುದು. ಹಾಗೆಯೇ ರೈತರು ಕೂಡ ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ನಾವು ವಾಟ್ಸಪ್ಪಲ್ಲಿ ಹಾಕ್ತಾ ಇರೋದು ಕೇವಲ 50 kgಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಆ ಟೈಮಲ್ಲಿ ಅನ್ನೋದನ್ನ, ಆ್ಯಕ್ಷನಲ್ಲೇ ಏನು ಕೂಗ್ತಾರಲ್ವ, ಹರಾಜಲ್ಲಿ ಏನು ರೇಟ್ ಹೇಳ್ತಾರಲ್ವ, ಅದು 50 kgಯ ಬ್ಯಾಗಿಗೆ ಏನು ರೇಟ್ ಹೇಳ್ತಾರೆ ಅನ್ನೋದನ್ನ ನೋಡಿಬಿಟ್ಟು ನಾವು ಸೇಮ್ ರೇಟನ್ನು ನಾವು ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡಿರ್ತೀವಿ. ನೀವು ವಾಟ್ಸಪ್ಪಲ್ಲಿ ಇರುವಂಥ ರೇಟನ್ನು ನೋಡಿ ಮತ್ತು ಯೂಟ್ಯೂಬಲ್ಲಿ ಇರುವಂಥ ರೇಟನ್ನು ನೋಡಿ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ನಾನು ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾನು ಮೆನ್ಷನ್ ಮಾಡ್ತಾ ಇರೋವಂಥದ್ದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ರೈತರಿಗೆ ತಲುಪಿಸುವಂಥ ಸಹಾಯನ ಮಾಡಿಕೊಡಿ. ಇದು ರೈತರಿಗೂ ಕೂಡ ಈ ವಿಡಿಯೋಯಿಂದ ಹೆಲ್ಪ್ ಆಗಿದೆ, ಗ್ರಾಹಕರಿಗೂ ಕೂಡ ಈ ವಿಡಿಯೋಯಿಂದ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.